ಅಣ್ಣ ತಮ್ಮ ಒಂದಾಗುವಂತ ಟೈಮ್ ಈಗ ಹತ್ತಿರಕ್ಕೆ ಬರ್ತಿದೆ. ಚಾರು ಮಲ್ಕೊಂಡಿರುವಂತ ಟೈಮ್ ನಲ್ಲಿ ಕಾಲಿಗೆ ಬಿದ್ದು ಕ್ಷಮೆಯನ್ನು ಕೂಡ ಕೇಳ್ತಾನೆ ಕೆಕ್ಕೆ. ಅಣ್ಣನ ನಾನು ಚೆನ್ನಾಗಿ ನೋಡ್ಕೋತೀನಿ, ಕಾವಲು ಕಾಯ್ತೀನಿ, ಯಾವುದೇ ರೀತಿ ತೊಂದರೆ ಬಾರದಂತೆ ನೋಡ್ಕೋತೀನಿ ಅನ್ನುವಂತ ಭರವಸೆಯನ್ನ ಕೊಟ್ಟಿದ್ದಾನೆ ಚಾರು. ನಂತರ ಒಂದು ನಿದ್ದೆ ಮಂಪರಿನಲ್ಲಿ ಎದ್ದು ನೋಡಿದಾಗ ಅಲ್ಲಿ ಮಾತನಾಡ್ತಾ ಇರೋದನ್ನೆಲ್ಲವನ್ನೂ ಕೂಡ ಕೇಳಿಸ್ಕೊತಾಳೆ ಚಾರು. ಇಷ್ಟು ಒಳ್ಳೆಯವನಾಗ್ಬಿಟ್ಟಿದ್ದಾನಲ್ಲ ಕೇಕೆ ಅಂತ ಆಕೆಯು ಕೂಡ ಆಶ್ಚರ್ಯವಾಗುತ್ತೆ. ನಂತರದಲ್ಲಿ ಆಶ್ರಮಕ್ಕೆ ಬಂದು ಆ ರಾಮಾಚಾರ್ಯ ಮುಂದೆ ಎಲ್ಲವನ್ನೂ ಕೂಡ ವರದಿ ಒಪ್ಪಿಸ್ತಾಳೆ. ರಾಮಾಚಾರಿಗೆ ಪ್ರಜ್ಞೆ ಬಂದಿಲ್ಲ, ಆದ್ರೆ ಒಂದು ಮಲ್ಕೊಂಡಿರ್ತಾನಲ್ಲ ಆ ಒಂದು ಟೈಮ್ನಲ್ಲಿ ನಿಂತ್ಕೊಂಡು ಚಾರು ಎಲ್ಲವನ್ನೂ ಕೂಡ ತಿಳಿಸ್ತಿದ್ದಾಳೆ. ಈ ರೀತಿ ಕೇಕೆ ಅಂದ್ರೆ ನಿಮ್ಮ ತಮ್ಮ ಹೇಳಿದ್ದಾನೆ, ಬದಲಾಗಿದ್ದಾನೆ, ನೀವು ಕಣ್ಬಿಟ್ಟು ನಿಮ್ಗೆ ಎಚ್ಚರ ಆದ ತಕ್ಷಣ ಒಂದು ಗುಡ್ ನ್ಯೂಸ್ ತಿಳಿದ್ರೆ ನಿಮ್ಗೆ ಪ್ರತಿ ದಿವಸವೂ ಕೂಡ ಖುಷಿ ಆಗುತ್ತೆ. ನಿಜಕ್ಕೂ ಕೂಡ ನಿಮ್ಮ ಒಂದು ತಮ್ಮ ನಿಜಕ್ಕೂ ಒಳ್ಳೆಯವನಾಗಿದ್ದಾನೆ, ಬದಲಾಗಿದ್ದಾನೆ, ನಿಮ್ಗೆ ಖುಷಿಯ ವಿಚಾರ ಇದು, ನೀವು ಬೇಗ ಎದ್ದೇಳಿ ಗುಣಮುಖರಾಗಿ ಹಾಗೆ ಹೀಗೆ ಅಂತೆಲ್ಲ ಬಹಳಷ್ಟು ರೀತಿಯಲ್ಲಿ ಚಾರು ಕೂಡ ಒಂದು ವಿಷಯವನ್ನು ಕೂಡ ಮುಟ್ಟಿಸ್ತಾಳೆ. ಬಹಳಷ್ಟು ಖುಷಿಯಾಗಿದ್ದಾಳೆ ಚಾರು. ರಾಮಾಚಾರಿಗೆ ಏನಾದ್ರು ವಿಚಾರ ಗೊತ್ತಾದ್ರೆ ಬಹಳಷ್ಟು ರೀತಿಯಲ್ಲಿ ಖುಷಿ ಪಡ್ತಾನೆ, ಪಕ್ಕಾ ಖುಷಿ ಪಡೋದು ಗ್ಯಾರಂಟಿ. ಮಾನ್ಯತಾ ಏನೇನೋ ಪ್ಲಾನ್ ಮಾಡ್ತಿರ್ತಾಳಲ್ಲ ಅದರ ಕುರಿತು ಬಹಳಷ್ಟು ರೀತಿಯಲ್ಲಿ ಕೋಪ ಕೇಕೆಗೆ ಇದೆ. ಕೇಕೆ ಈಗ ಚ ಮಾನ್ಯತಾ ಮನೆಗೆ ಬಂದು ಪೂಜೆಯನ್ನು ಮಾಡ್ಬೇಕು ಅಂತ ಕೂಡ ಹೇಳ್ತಾ ಇದ್ದಾನೆ. ನೋಡೋಣ ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳು ಎದುರಾಗುತ್ತೆ, ಯಾವಾಗ ರಾಮಾಚಾರಿಗೆ ಪವಾಡ ಬರುತ್ತೆ, ಗು ಪ್ರಜ್ಞೆ ಬರುತ್ತೆ. ಗುರೂಜಿ ಬೇರೆ ಒಂದು ಅದ್ಭುತವಾದಂತಹ ಪೂಜೆ ಆಗಿರ್ಬೋದು, ಆಯುರ್ವೇದಿಕ್ ಕೆಲವನ್ನು ಕೂಡ ಕೊಡ್ತಿದ್ದಾರೆ. ಇನ್ನ ಅದ್ಭುತವಾಗಿ ಈಗ ಪ್ರಜ್ಞೆ ಬರ್ಬೇಕು ಅಷ್ಟೇನೆ. ನಂತರ ಪ್ರಜ್ಞೆ ಬಂದ್ಮೇಲೆ ಬಹಳಷ್ಟು ಟ್ವಿಸ್ಟ್ಗಳು ಕೂಡ ಬರುತ್ತೆ. ಕೇಕೆ ಅಂದ್ರೆ ಅಣ್ಣ ತಮ್ಮ ಒಂದಾಗ್ತಾರೆ, ಯಾವ ರೀತಿ ಒಂದಾಗ್ತಾರೆ ಕಾದು ನೋಡ್ಬೇಕಿದೆ.